ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ ಅವರು ಕುಳಿತಿರುವ ಕುರ್ಚಿಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಕುಳಿತಿರುವುದು ನಮ್ಮೆಲ್ಲರ ಪುಣ್ಯ ಎಂದು ಶಾಸಕ ಅನಿಲ್ ಚಿಕ್ಕಮಾದು ತಿಳಿಸಿದರು. ಪಟ್ಟಣದ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಎಂಬತ್ನಾಲ್ಕನೇ ಹುಟ್ಟುಹಬ್ಬವನ್ನು ಸಂಭ್ರಮ ಸಡಗರದಿಂದ ಅವರ ಅಭಿಮಾನಿ ಬಳಗ ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅದ್ದೂರಿಯಾಗಿ ಆಚರಣೆ ಮಾಡಿ, ವಿವಿಧ ಸಮಾಜ ಸೇವೆ ಮಾಡುವ ಮುಖಾಂತರ ಬೆಳಗ್ಗೆಯಿಂದ ಆರೋಗ್ಯ ತಪಾಸಣೆ ಶಿಬಿರ, ಬಡ ಕುಟುಂಬಗಳಿಗೆ ಆಹಾರ ಕಿಟ್ ವಿತರಣೆ, ಸಾಧಕರಿಗೆ ಸನ್ಮಾನ, ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದರು. ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಸಾಮಾನ್ಯ ಕಾರ್ಯಕರ್ತರಾಗಿ ದೇಶದ ಚುಕ್ಕಾಣಿ ಹಿಡಿಯಲು ಸಾಧ್ಯವಾಗುತ್ತದೆ ಎಂದರೆ ಖರ್ಗೆ ಸಾಹೇಬರೇ ಉದಾಹರಣೆ. ಒಂದೇ ಪಕ್ಷದಲ್ಲಿದ್ದು ಪಕ್ಷದ ನಿಷ್ಠೆ ತೋರಿಸಿದ್ದಕ್ಕೆ ಒಳ್ಳೆಯ ಅವಕಾಶ ಸಿಕ್ಕಿದೆ. ಕಳೆದ ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಇನ್ನೂ ಹದಿನೈದು ಜನ ಸಂಸದರು ಹೆಚ್ಚಿಗೆ ಗೆದ್ದಿದ್ದರೆ ಈ ದೇಶದ ಪ್ರಧಾನಿಯಾಗುವ ಅವಕಾಶಗಳು ಅವರಿಗೆ ಇತ್ತು. ಮುಂದಿನ ಬಾರಿ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ದೇಶದ ಪ್ರಧಾನಿಯಾಗುತ್ತಾರೆ. ಈ ಹುಟ್ಟುಹಬ್ಬದ ದಿನ ನಾವೆಲ್ಲರೂ ಅವರಿಗೆ ಮತ್ತಷ್ಟು ಶಕ್ತಿ ತುಂಬುವ ಕೆಲಸ ಮಾಡಬೇಕು ಎಂದರು.
ಕೂತಿರ್ತಕ್ಕಂಥ ಕುರ್ಚಿ ಜೊತೆಗೆ ಸೋನಿಯಾ ಗಾಂಧಿ ಮೇಡಮ್ ಅವರು ಕೂತಿರ್ತಕ್ಕಂಥ ಕುರ್ಚಿ, ಇಂದಿರಾ ಗಾಂಧಿ ಮೇಡಮ್ ಅವರು ಕೂತಿರ್ತಕ್ಕಂಥ ಕುರ್ಚಿಗೆ ಇವತ್ತು ಖರ್ಗೆ ಸಾಹೇಬರು ಕೂರ್ತಿದಾರಲ್ಲ, ಅದು ನಮ್ಮೆಲ್ಲರ ಒಂದು ಪುಣ್ಯ. ಯಾಕಂದ್ರೆ ಅವರು ಪಕ್ಷದ ನಿಷ್ಠೆ, ಪಕ್ಷದ ಒಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಒಬ್ಬ ದೇಶದ ಒಂದು ಚುಕ್ಕಾಣಿ ಹಿಡಿಯಕ್ಕೆ ಸಾಧ್ಯ ಆಗ್ತದೆ ಅಂತಂದ್ರೆ ಖರ್ಗೆ ಸಾಹೇಬ್ರ ಉದಾಹರಣೆ. ಯಾಕಂದ್ರೆ ಒಂದೇ ಪಕ್ಷದಲ್ಲಿ ಇದ್ದು ಇಷ್ಟೊಂದು ಪಕ್ಷದ ನಿಷ್ಠೆ ತೋರಿದ್ದಕ್ಕೆ ಇವತ್ತು ಒಂದು ಅವಕಾಶ ಒಂದು ಸಿಕ್ಕಿದೆ. ನೂರಕ್ಕೆ ನೂರರಷ್ಟು ಈ ಸತಿ ಇನ್ನೊಂದು ಹದಿನೈದು ಸೀಟ್ ಸಿಕ್ಕಿದ್ರೆ ನಮಗೆ ದೇಶದ ಪ್ರಧಾನಿ ಆಗ್ತಕ್ಕಂಥ ಅವಕಾಶ ಖರ್ಗೆ ಸಾಹೇಬರು ಸಿಕ್ತಿತ್ತು. ಖಂಡಿತವಾಗ್ಲೂ ನಮ್ಮೆಲ್ಲರ ಆಸೆ ಇರ್ತಕ್ಕಂಥದ್ದು ಈ ದೇಶದಲ್ಲಿ ನಮ್ಮ ರಾಜ್ಯದವರೇ, ವಿಶೇಷವಾಗಿ ನಮ್ಮ ಖರ್ಗೆ ಸಾಹೇಬರು ಪ್ರಧಾನಮಂತ್ರಿ ಆಗ್ತಕ್ಕಂಥ ಅವಕಾಶ ಏನ್ ಬಹಳ ದೂರ ಇಲ್ಲ. ನಮ್ಮ ಇನ್ನೊಂದು ವರ್ಷದಲ್ಲೇ ಅವರೇ ಹೊಡೆದಾಡ್ಕೊಂಡು ಅವಕಾಶ ಖಂಡಿತವಾಗ್ಲೂ ಸಿಗ್ತದೆ. ಯಾಕಂದ್ರೆ ಇನ್ನು ಮೂರು ವರ್ಷದಲ್ಲಿ ಮತ್ತೆ ಚುನಾವಣೆ ಬರ್ತದೆ. ಆ ಚುನಾವಣೆ ಎಲ್ಲ ನಾವೆಲ್ಲ ಸೇರಿ ಇವತ್ತು ಖರ್ಗೆ ಸಾಹೇಬರು ಒಂದು ಹುಟ್ಟುಹಬ್ಬ ಏನ್ ಎಂಬತ್ನಾಲ್ಕನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದೀವಿ. ನಾವೆಲ್ಲರೂ ಸೇರಿ ಅವ್ರಿಗೆ ಶಕ್ತಿ ತುಂಬಿ ಮುಂದಿನ ದಿನಗಳಲ್ಲಿ ಅವ್ರು ಪ್ರಧಾನಿ ಮಾಡ್ತಕ್ಕಂಥ ಅವಕಾಶ ನಮ್ಮೆಲ್ಲರೂ ಕೂಡ ಸಿಕ್ಕುತ್ತದೆ. ನಮ್ಮ ತಾಲೂಕಿನ ಅದು ಪ್ರಾರಂಭ ಆಗ್ಬೇಕು ಅನ್ನೋದು ಕೂಡ ಅನ್ಕೊಂಡು ಇವತ್ತು ಸುರೇಶ್.
ನಂತರ ಮಾಜಿ ಶಾಸಕರ ಪುತ್ರ ಎಚ್ ಸಿ ಮಂಜುನಾಥ್ ಮಾತನಾಡಿ, ಹಳ್ಳಿಯಿಂದ ದಿಲ್ಲಿಯವರೆಗೂ ಸಂಭ್ರಮದಿಂದ ಖರ್ಗೆ ಸಾಹೇಬರ ಹುಟ್ಟುಹಬ್ಬವನ್ನು ಈ ದಿನ ಆಚರಣೆ ಮಾಡುತ್ತಿದ್ದಾರೆ. ಅವರು ಯಾವತ್ತೂ ಕೂಡ ಒಂದು ಜಾತಿಗೆ ನಾಯಕರಾದವರಲ್ಲ. ಅವರು ಈ ದೇಶದ ಒಬ್ಬ ರಾಜಕೀಯ ಅತ್ಯುತ್ತಮ ಪಟು. ಅವರು ತುಂಬಾ ಕಷ್ಟಪಟ್ಟು ಈ ಎತ್ತರಕ್ಕೆ ಬಂದಿದ್ದಾರೆ. ಅದನ್ನು ಗುರುತಿಸಿ ಪಕ್ಷದಲ್ಲಿ ಅವರಿಗೆ ಹಲವು ಹುದ್ದೆಗಳು ಸಹ ಒಲಿದು ಬಂತು ಎಂದು ತಿಳಿಸಿದರು.
ಅವರು ಯಾವತ್ತೂ ಕೂಡ ಒಂದು ಜಾತಿಯ ನಾಯಕರಾಗಿ ಬಂದಿಲ್ಲ. ಅವರು ಅವರು ಈ ದೇಶದ ಅತ್ಯುತ್ತಮ ಒಬ್ಬ ರಾಜಕೀಯ ಪಟು.
ವಿರೋಧ ಪಕ್ಷದ ನಾಯಕರು, ಆಡಳಿತ ಪಕ್ಷದಲ್ಲಿ ವಿವಿಧ ಹುದ್ದೆಗಳಲ್ಲಿ ವಿವಿಧ ಮಂತ್ರಿಗಳ ಹುದ್ದೆಯನ್ನ ಪ- ಪಡೆದು ತುಂಬಾ ತುಂಬಾ ಹೆಸರು ಮಾಡಿದಂತಹ ಈ ದೇಶದಲ್ಲಿ ಈ ಕಾಂಗ್ರೆಸ್ ಪಾರ್ಟಿಲಿ ಇರೋರ ಸತತವಾಗಿ ಸೋಲಿಲ್ಲದ ಸರ್ದಾರನಂತೆ ಗೆದ್ದು ಬಂದು ತಮ್ಮ ಉದ್ದ ಅವರ ಎಷ್ಟೋ ಕಷ್ಟಪಟ್ಟು ಮೇಲ್ ಬಂದಿದ್ದಾರೆ ಅಂದ್ರೆ, ಕಷ್ಟದ ಜೀವನದಿಂದ ಬಂದು ಇವತ್ತು ಒಳ್ಳೆಯ ಒಂದು ಎ I C ಸಿಯ ಅಧ್ಯಕ್ಷ ಸ್ಥಾನಕ್ಕೆ ಹೋಗಿ ಈ ದೇಶದಲ್ಲೇ ಒಂದು ದೊಡ್ಡದ ಪಕ್ಷದ ಅಧ್ಯಕ್ಷರಾಗಿ ಎಲ್ಲ ಪ್ರೀತಿ, ಎಲ್ಲರ ವರ್ಗದವ್ರನ್ನ ಪ್ರೀತಿ, ವಿರೋಧ ಪಕ್ಷಗಳು ಕೂಡ ಖರ್ಗೆ ಸಾಹೇಬ್ರನ್ನ ತುಂಬಾ ಗೌರವದಿಂದ ಕಾಣ್ತಾರೆ. ಆ ರೀತಿಯ ಒಂದು ರಾಜಕೀಯ ಅಜಾತ ಶತ್ರು ಅವರು.
ಮಲ್ಲಿಕಾರ್ಜುನ ಖರ್ಗೆ ಅಭಿಮಾನಿ ಬಳಗದ ತಾಲೂಕು ಅಧ್ಯಕ್ಷ ಜಿಆರ್ ಸುರೇಶ್ ಮಾತನಾಡಿ, ತಾಲೂಕಿನಲ್ಲಿ ಹಲವು ವರ್ಷಗಳಿಂದ ಸಾಹೇಬರ ಹುಟ್ಟುಹಬ್ಬದ ಪ್ರಯುಕ್ತ ವಿವಿಧ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದು, ಈ ಬಾರಿ ಶಾಸಕರನ್ನು ಭೇಟಿ ಮಾಡಿದಾಗ ಈ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿ ಸಹಕಾರ ಕೊಡುತ್ತೇನೆ ಎಂದರು. ಅದರಂತೆ ಎಲ್ಲರ ಸಹಕಾರದಿಂದ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೇನೆ ಎಂದರು. ಕಾರ್ಯಕ್ರಮದಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರ ಅಭಿಮಾನಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ಪ್ರತಿ ವರ್ಷ ಸರಳವಾಗಿ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ಹಂಚುವುದು ಮತ್ತು ಚಿತ್ರಧಾಮದಲ್ಲಿ ಉಪಹಾರ ವ್ಯವಸ್ಥೆಯನ್ನು ಮಾಡುವ ಮುಖಾಂತರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದು. ನಾವು ಪ್ರತಿ ವರ್ಷ ಹುಟ್ಟುಹಬ್ಬ ಆಚರಣೆ ಮಾಡಬೇಕಾದ್ರೆ ಯಾವಾಗಲೂ ಕೂಡ ಇಷ್ಟೊಂದು ಜನ ಯಾವಾಗೂ ಸೇರಿರಲಿಲ್ಲ. ನಾವು ಕಾಂಗ್ರೆಸ್ ಕಚೇರಿ ಕೇಕ್ ಕಟ್ ಮಾಡುವುದು, ಸರಳವಾಗಿ ಆಚರಣೆ ಮಾಡ್ತಿದ್ದು. ಈ ವರ್ಷ ಖರ್ಗೆ ಸಾಹೇಬರ ಎಂಬತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನ ಆಚರಿಸಬೇಕು ಅಂತೇಳಿ ಮೊನ್ನೆ ಶಾಸಕರನ್ನ ಭೇಟಿ ಮಾಡಿ ಕೇಳಿದಾಗ ಅವರು ತುಂಬಾ ಸಂತೋಷದಿಂದ ಈ ಕಾರ್ಯಕ್ರಮವನ್ನ ನೀವು ಆಚರಣೆ ಮಾಡಿ, ನಾ ಸಹಕಾರ ನೀಡ್ತೀನಿ ಅಂತೇಳಿ ನಮಗೆ ಧೈರ್ಯವನ್ನು ತುಂಬ ಕಳಿಸಿದ್ರು. ಸಾಹೇಬ್ರನ್ನ ಭೇಟಿ.